ಇನ್ನು ಜಗತ್ತಲ್ಲಿ ಮೊದಲ ವ್ಯಕ್ತಿ 3 ದಿನದಿಂದ ಮೈಸೂರಲ್ಲಿದ್ದು ಇವತ್ತು ಮೈಸೂರಿಂದ ವಾಪಸ್ ಬಂದಾನೆ ಜಂಬೂ ಸವಾರಿ ದಿನ.
ನಿನಗೆ ನೆಮ್ಮದಿ ಸಿಗೋದು ಇಲ್ಲಿ ಗೊತ್ತು? ಟೀ ಕೂಡ ನಿಂಗೆ ನೆಮ್ಮದಿ, ಟೀ ಕುಡಿಯೋಕೆ ಹೋನ ಹೊಟ್ಟೆ ನೋವಂತೆ, ಹೊಟ್ಟೆ ನೋವಂತೆ.
ಬಾ, ಟೀ ಕುಡಿಯವ. ಏನಾರ ಎಮರ್ಜೆನ್ಸಿ ಏನಾರ ಆಗಿ ಎಷ್ಟು ತಿಂಗಳು ಅಂತ ಕೇಳ್ಬೇಕಾಯ್ತು.
ಅದ್ ಕೇಳ್ದೆ, ಬಂದ್ ಹೇಳ್ತೀನಿ ಮಗ ಹಾಸ್ಪಿಟ್ಲ್ ಇದ್ದೀನಿ ಸೀಕ್ರೆಟ್ ಅಂದ.
ಓಕೆ, ಇವಾಗ ನೋಡಿದ್ರೆ ಇಲ್ಲೊಂಚೂರು ಡೆಂಟ್ ಆಗ್ಬಿಡೈತೆ. ಇದು ನಾನು ಮಾಡಿದ್ದ, ನಮ್ಮ ಅಪ್ಪ ಮಾಡಿದ್ದ ಅಂತ ಇನ್ವೆಸ್ಟಿಗೇಟ್ ಮಾಡ್ಬೇಕು. ಅಣ್ಣ ನಮ್ಮನ್ನ ಮಕ್ಕೋಗ್ದು ವಾಪಸ್ ಕಳಿಸಿದ್ದಾರೆ. ಹೈಡ್ರಾಲಿಕ್ ಕ್ಲಚ್ನ ಏರ್ ಕ್ಲಚ್ ಅಂತ ತಗೊಂಡ್ಬಿಟ್ಟು ನೀವು ಮನುಷ್ಯರು ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅಂತ. ನಿನ್ನೆ ಬಿದ್ದಿರುವ ಕಾರಣ ಆಕ್ಟಿವಾದು ಎರಡು ಟೈರು ಚೇಂಜ್ ಮಾಡಿಸ್ತಾ ಇದ್ದೀನಿ, ಇನ್ನೊಂದ್ಸತಿ ಬೀಳಬಾರ್ದು ಅಂತ. ಹೊಸ ಟೈರ್ ನಾನು ಬೀಳಕ್ಕಿದೆ ಕಾರಣ. ಚೂರಾರು ಏನಾರು ಐತೆ ಟೈರಲ್ಲಿ? ಹಾಂ ಹಾಂ. Hi guys, welcome back to Anjan diaries. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು, ಹಾಗೆ ಗಾಂಧಿ ಜಯಂತಿ ಶುಭಾಶಯಗಳು. ಸದ್ಯಕ್ಕೆ ನಾನು ಎದ್ದಿದ್ದೇನೆ, ಟಿಫನ್ ಮಾಡೋಕ್ಕೆ ಹೋಗಬೇಕು. ಕಾಲು ಸ್ವಲ್ಪ ನೋವು ಎಳೆದಿದೆ, ಅಂದರೆ ನೋವೇನಿಲ್ಲ, ನಡೆಯೋಕ್ಕಾಗಲ್ಲ ಅಷ್ಟೇ. ನಡೆಯೋಕ್ಕೆ ಹಿಂಗಂದರೆ ನೋವಾಗ್ಬಿಡುತ್ತೆ ಅಪ್ಪ. ಸೊ ತಿಂಡಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಸದ್ಯಕ್ಕೆ ಟೌನ್ ಒಳಗೆ ಹೋಗಿ ನಮ್ಮ ಕೆಲಸಗಳು ನೋಡುವ. ಇಲ್ಲ ಭಾಸ್ಕರಣ್ಣ,
ಇಲ್ಲೇ ಹಾಸ್ಪಿಟ್ಲಿಗೆ ಹೋಗ್ರಿ.
ಇನ್ನು ಜಗತ್ತಲ್ಲಿ ಮೊದಲ ವ್ಯಕ್ತಿ 3 ದಿನದಿಂದ ಮೈಸೂರಲ್ಲಿದ್ದು ಇವತ್ತು ಮೈಸೂರಿಂದ ವಾಪಸ್ ಬಂದಾನೆ ಜಂಬೂ ಸವಾರಿ ದಿನ. ನಾನು ಮನುಷ್ಯನ ಏನ ನೀನು?
ಅವ್ರೇನ್ ಜನನ ಕುರಿ ಮರಿ ನಮಗಲ್ಲಿ ಇರೋದು.
ಅದಕ್ಕೆ ಹೋಗಲ್ಲ ನಾವು. ಯಾಕೆ ಹೋಗಲ್ಲ ಹೇಳು?
ಅವ್ರ ಸಮಸ್ಯೆ ಬೇಡ ನಮಗೆ.
ಹೋಗೋದು ಯಾಕೆ? ಜಂಬೂ ಸವಾರಿ ದಿನ ವಾಪಸ್ ಬರೋದು ಯಾಕೆ? ಅದ್ರ ಬದಲು ಹೋಗದೆ ಸುಮ್ಮನೆ ಇದ್ರೆ ಆರಾಮ್.
ಲ್ಯಾಪ್ಟಾಪ್ ಅಲ್ಲಿ ಹಾಕ್ಸಿಲ್ಲೇ ನೋಡೋಣ.
ಲೈವ್ ಇವತ್ತು ಸಂಜೆ ಇರ್ಬೇಕಣ್ಣ ಜಂಬೂ ಸವಾರಿ ಈ ವರ್ಷ.
ನಿನಗೆ ನೆಮ್ಮದಿ ಸಿಗೋದು ಇಲ್ಲಿ ಗೊತ್ತು? ಟೀ ಕೂಡ ನಿಂಗೆ ನೆಮ್ಮದಿ, ಟೀ ಕುಡಿಯೋಕೆ ಹೋನ.
ಬಾ, ಟೀ ಕುಡಿಯವ. ಬಾರ, ಟೀ ಕುಡಿಯೋಕೆ ಹೋಗುವ. ಬೆಳಗ್ಗೆಯಿಂದ ಕುಡ್ದಿಲ್ಲ, ಇವಾಗ ಟಿಫನ್ ಮಾಡ್ಕೊಂಡು ಬಂದೆ ಗೈಸ್. ನನ್ನ ಕಾಲು ನೋಡಿ ಆಡ್ಕೊತವನೆ, ಅವನ ಕಾಲು ಆಗೋಗೈತೆ.
ನಾನ್ ಬ್ಯಾಂಡೇಜ್ ಮಾಡ್ಸಿಲ್ಲ, ಕೆದಾಕಿದ್ದೀನಿ.
ಅಷ್ಟೇ ಕಣ ಜೀವನ. ಇದೇ ಬೈಕಲ್ಲಿ ಬಿದ್ದಿದ್ದು, ಈಗ ಅದೇ ಬೈಕಲ್ಲಿ ಓಡಾಡ್ತೆ ಅಲ್ವಾ, ಏನಾಗುತ್ತೆ? ಏನು ಆಗಲ್ಲ ಮಗ, ಅದೆಲ್ಲ ಟೈಮು ಏನು ದೂಷಿಸೋಕ್ಕಾಗಲ್ಲ.
ಆಗೋದೆಲ್ಲ ಒಳ್ಳೇದಕ್ಕೆ. ಐಫೋನ್ ಚಾರ್ಜರ್ ಐತಲ್ಲ,
ನಿಮ್ಮ ಅಣ್ಣ ಇಲ್ಲಿ ಭಾಸ್ಕರಣ್ಣ,
ಅವ್ರು ಹಾಸ್ಪಿಟಲ್ ತೋರ್ಸಕ್ ಹೋಗಿದಾರೆ ಯಾರನ್ನ.
ಏನಾಗಿದೆ ಭಾಸ್ಕರ್ ಅವ್ರಿಗೆ? ಎಮರ್ಜೆನ್ಸಿ ಏನಾರು
ಭಾಸ್ಕರ್ ಅವರಿಗೆ ಒಂಚೂರು ಹೊಟ್ಟೆ ನೋವಂತೆ, ಹೊಟ್ಟೆ ನೋವಂತೆ.
ಎಮರ್ಜೆನ್ಸಿ ಏನಾರು ಆಗಿ ಎಷ್ಟು ತಿಂಗಳು ಅಂತ ಕೇಳ್ಬೇಕಾಯ್ತು.
ಅದ್ ಕೇಳ್ದೆ, ಬಂದ್ ಹೇಳ್ತೀನಿ ಮಗ ಹಾಸ್ಪಿಟ್ಲ್ ಇದ್ದೀನಿ ಸೀಕ್ರೆಟ್ ಅಂದ.
ಓಕೆ, ಆಮೇಲೆ ತಿಳ್ಕೊಂಡು ಹೇಳ್ತೀವಿ ಬಿಡಿ.
ಐತೆ ಹಿಂಸೆ ಅಲ್ಲಿಲ್ಲ,
ಕಾರಲ್ಲಿ ಹೋಗಿದ್ದ? ಹಾ ಲೋ ಮನುಷ್ಯನೆಲ್ಲ ನೀನು ಕಾರ್ಲ್ ಹೋಗಿದ್ದಲ್ಲ ಮೈಸೂರಿಗೆ.
ಅದಕ್ಕೆ ಹೇಳ್ತಿರೋದು.
ಗೈಸ್, ನನ್ನ ಕಾಲು ನಡೆಯೋಕ್ಕಾಗೋದಿಲ್ಲ ಅಂತ ಈಗ ಅಲ್ಲಿ ನಿಲ್ಸಿದ್ದಾರೆ ಕಾರ್ನ. ಈ ಕಡೆಗೆ ತರಗ ಹೋಗ್ತಾ ಇದ್ದಾನೆ ನೋಡಿ, ಹೆಂಗೋಯ್ತಾವ್ ನಡ್ಕೊಂಡು. ಆ ಟಿಂಕ ಟಕ ಟಿಂಕ ಟಕ ಟಿಂಕ ಟಕ ಟಿಂಕ ಟಕ ಟಿಂಕ ಟಕ ಟಿಂಕ ಟಕ ಟಿಂಕ ಟಕ. ನಂದು ಅದೇ ಗತಿ ಆಗ್ಬಿಟ್ಟಿದೆ ಗೈಸ್ ನೆನೆಯಿಂದ. ಹಿಂಗೆ ಹಿಂಗೆ ಊರಕ್ಕಾಯ್ತಲ್ಲ, ಹಿಂಗೆ ಹಿಂಗೆ ನಡಿಬೇಕು, ಚೊಯ್ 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 ಅಂತ. ಏನಂತೆ ಮನು, ಈ ಈ ಈ ಪರಿಸ್ಥಿತಿಗೆ ಏನು ಹೇಳ್ತಾರೆ ನಿಮ್ಮ ಉತ್ತರ?
ಹಾ, ಕೇಳೋದ್ ನೋಡ್ಕೊಂಡು ಓಡಾಡ್ಬೇಕು ಅಂತ.
ನೋಡ್ಕೊಂಡು ಮಾಡಬೇಕು ಅಂತನಾ? ಓಕೆ. ನಿನ್ನೆ ಬಿದ್ದಾಗ ನನಗೂ ಏನೂ ಆಗಿಲ್ಲ, ಬೈಕಿಗೂ ಏನಾಗಿಲ್ಲ ಅನ್ಕೊಂಡಿದ್ದೆ. ಒಂಚೂರು ಸ್ಕ್ರ್ಯಾಚ್ ಆಗಿತ್ತು. ಇವಾಗ ನೋಡಿದ್ರೆ ಇಲ್ಲೊಂಚೂರು ಡೆಂಟ್ ಆಗ್ಬಿಟ್ಟೈತೆ. ಇದು ನಾನು ಮಾಡಿದ್ದ, ನಮ್ಮ ಅಪ್ಪ ಮಾಡಿದ್ದ ಅಂತ ಇನ್ವೆಸ್ಟಿಗೇಟ್ ಮಾಡ್ಬೇಕು. ಈಗ ನಮ್ಮ ಅಪ್ಪನ ಕೇಳ್ಬೇಕು. ಮೋಸ್ಟ್ಲಿ ನಮ್ಮ ಅಪ್ಪನೇ ಮಾಡಿರ್ತಾರೆ. ನೋಡಿ, ನಂಬರ್ ಪ್ಲೇಟ್ ಹೋದ್ರೆ ಸಾಕವ್ರೆ. ಲಾಸ್ಟ್ ಟೈಮ್ ಕೊಟ್ಟಿದ್ದಾಗ ಇಂಜಿನ್ ಸೀಸ್ ಮಾಡಿದರು. ಈ ಟೈಮ್ ಕೊಟ್ಟಿದಾಗ ಏನು ಮಾಡಿದ್ದಾರೆ ಇನ್ನೂ ಒಂಚೂರು ಇನ್ವೆಸ್ಟಿಗೇಷನ್ ಮಾಡಬೇಕು. ಅಷ್ಟರಲ್ಲಿ ಸಂದೇಶ್ ಅವ್ರು ಬಂದಿದ್ದಾರೆ. ಅವರು ಕಾರ್ಗೆ ಫುಲ್ ಕ್ಲಚ್ ಇತ್ತು, ಆಫ್ ಕ್ಲಚ್ ಮಾಡಿಸ್ತಾ ಅಂತ ನಾನೇ ಹೇಳಿದ್ದೆ. ಅದಕ್ಕೆ ಹೋಯ್ತಾ ಇದೀವಿ ಈಗ. ಡೋರ್ ತೆಗಿಯೋ ಬೋ. Thank you. ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆನ್ನ, ಮಲ್ಲಿಗೆ ಹೂವೇ ನಿನ್ನ ಸೊಬಗು ಇನ್ನೂ ಚೆನ್ನ, ಚೆಲುವೆಯ ನೋಟ ಚೆನ್ನ, ಒಲವಿನ ಮಾತು ಚೆನ್ನ.
ಅಲ್ಲ, ಹೆಂಗ್ ಕಲ್ಬಿಟ್ಟೆ ಸಾಂಗ್ ಹೇಳೋದೇನು ಅಂತ.
ನಾವು ಕ್ರಿಕೆಟ್ ಆಡ್ತಿಲ್ವಲ್ಲ ಸಿಸಿಯ, ಈಗ ಕ್ರಿಕೆಟ್ ಹೆಂಗ್ ಆಡ್ತಿದ್ರು?
ಹೊಸಿ ಜನ, ಅವಾಗ ಹೊಸಿ ಜನ ಆಡೋದು ಎಲ್ಲ ಬಿಟ್ಟು.
ಛೇ, ಫೋನ್ ಮಾಡ್ಬಿಟ್ಟು ಕೇಳ್ಬಿಟ್ಟು ಬಂದವನೇ ಅಂಗಡಿ ತಯಾರಿ ಬರ್ತೀನಿ ಅಂತ. ಆ ವೈದ್ಯನಿಗೆ ಬೈತಾವನೆ, ಆಯುರ್ವೇದ ದಿನ ಅಂಗಡಿ ತೆಗ್ದಿದ್ದಾರಲ್ಲ ಅಂತ.
ಎಲ್ಲ ಸೂರಣ
ಅಣ್ಣ ನಮ್ಮನ್ನ ಮಕ್ಕೋಗ್ದು ವಾಪಸ್ ಕಳಿಸಿದ್ದಾರೆ.
ಲೇ,
ಹೈಡ್ರಾಲಿಕ್ ಕ್ಲಚ್ನ ಏರ್ ಕ್ಲಚ್ ಅಂತ ತಗೊಂಡ್ಬಿಟ್ಟು ಆಫ್ ಕ್ಲಚ್ ಮಾಡುವಂತಿದ್ರು. ನೀವು ಮನುಷ್ಯರು ಹುಟ್ಟಿದಾರೆ, ಯಾರು ಹುಟ್ಟಿದಾರ ಅಂತ. ಸೊ ಸದ್ಯಕ್ಕೆ ಆಫ್ ಕ್ಲಚ್ ಏನು ಬೇಡ, ಹಂಗೆ ಓಡಿಸು ಅಂತ ಹೇಳಿ ಅವನಿಗೆ ಹೋಯ್ತಾ ಇದೀವಿ. ಮಳೆ ಬರುವ ಸಾಧ್ಯತೆ ಬಹಳ ಇದೆ. ನಾನು ಬೇರೆ ಸ್ಕೂಟಿಲಿ ಬಂದಿದ್ದೀನಿ, ಭಾಸ್ಕರ್ ಬೇರೆ ಇಲ್ಲ. ಭಾಸ್ಕರ್ ಅವ್ರಿಗೆ ಏನೋ ಆಗ್ಬಿಟ್ಟೈತೆ ಮಗ, ಹಾಸ್ಪಿಟ್ಲ್ಗೆ ಹೋನೆ.
ಹೊಟ್ಟೆ ನೋವು ಒಂದ್ ಕಣ ಅವನಿಗೆ.
ಭಾಸ್ಕರ್ಗೆ ಹಿಂಗಾದ್ರೆ ಬಹಳ ನೋವಾಗ್ತಿದೆ ನಮಗೆ.
ಅವನಿಗೇನೋ ಪ್ರಾಬ್ಲಮ್ ಇರ್ಬೇಕು ಕಣಂಗಾರೆ.
ಐ ಸುಮ್ಮನಿರು. ಡ್ರೆಸ್ಸಿಂಗ್ ಮಾಡಿಸುವ ಸಲುವಾಗಿ ಸಂದೇಶ್ ಅವ್ರದ್ದು ಬಲಕಾಲಿಗೆ ಏಟ್ ಬಿದ್ದಿದೆ, ಡ್ರೆಸ್ಸಿಂಗ್ ಮಾಡ್ಸೋಕೆ ಹೋಗ್ತಾ ಇದೀವಿ ಈಗ. ನಿನ್ನೆ ಬಿದ್ದಿರುವ ಕಾರಣ ಆ್ಯಕ್ಟಿವಾದು ಎರಡು ಟೈರು ಚೇಂಜ್ ಮಾಡಿಸ್ತಾ ಇದ್ದೀನಿ, ಇನ್ನೊಂದ್ಸತಿ ಬೀಳ್ಬಾರ್ದು ಅಂತ. ಕ್ಯಾಶ್ ಇಲ್ಲ, ಕ್ಯಾಶ್ ತಂದು ಕೊಡ್ತೀನಿ ಅಂದರೆ ಅಣ್ಣ ಆಮೇಲೆ ತಂದು ಕೊಡಿ ಅಂತ ಚೇಂಜ್ ಮಾಡ್ತಾರೆ. ಅದಕ್ಕೆ ಗಾಡಿನ ದಯಮಾಡಿ ದಯವಿಟ್ಟು ನೋಡ್ಕೊಂಡು ಓಡಿಸಿ, ಇಲ್ಲ ನನ್ನಂಗೆ ಆಗ್ಬಿಡ್ತೀರಾ, ಕುಂಟಾಗ್ಬಿಡ್ತೀರಾ. ಚೇಂಜ್ ಮಾಡಿಸ್ಬಿಟ್ರೆ ಒಳ್ಳೇದು. ಅವತ್ತಿಂದ ಚೇಂಜ್ ಮಾಡಿಸ್ಬೇಕು ಅನ್ಕೋತಾ ಇದ್ದೆ. ಭಾಸ್ಕರ್ ಅವರು ಇಷ್ಟೊತ್ತಾದ್ಮೇಲೆ ಮುಖದರ್ಶನ ಮಾಡಿದ್ದಾರೆ. ಸಂದೇಶ್ ಏನ್ರಿ ಇವರು?
ಬೇಜಾರ್ ಮಾಡ್ಕೊತಾನೆ ಕಸ್ಟಮರ್ ಮಾತಾಡಿದ್ರೆ.
ಇನ್ನು 2,500 ಡಮ್. ಈಗ ಪೂರ್ತಿ ಲವಂಡೆ ಆಗೋಗಿದೆ ಇದು, ಇಲ್ಲೆಲ್ಲ ಏರ್ ಬಿಟ್ಕೊಬಿಟ್ಟಿದೆ. ಅಂಡುಲೇಷನ್ಸ್ ಪೂರ್ತಿ. ಹೊಸ ಟೈರ್ ಸ್ವಲ್ಪ ದಿನ ಮುಂಚೆನೇ ಹಾಕ್ಸಿದ್ರೆ ಬೀಳ್ತಾನೆ ಇರಲಿಲ್ಲ ಅಲ್ವಾ?
ಒಂದು ಟೈರ್ ಆಯಿತು, ಎರಡು ಬರಕ್ಕೆ ಹೋಯ್ತಾ ಇದಾರೆ. ಈಗ ಇನ್ನೊಂದು ಟೈರ್ನ ಬಾರಿ. ಹಿಂದೆದಂತೂ ಫುಲ್ಲು ಫ್ಲಾಟ್ ಆಗೋಗ್ಬಿಟ್ಟೈತೆ.
ಹೋಗ್ತಿದ್ಯಾ ಬಾರೋ ತೆಗಿರಕ್ಕೆ ಹೋಗಿ.
ಹಾ, ಮತ್ತೆ ಬೀಳಲ್ಲ ಕಣ, ಇರಲ್ಲ, ಟೈರ್ ಚೇಂಜ್ ಮಾಡ್ತಾರೆ. ನಾನು ಬೀಳಕ್ಕಿದೆ ಕಾರಣ. ಚೂರಾರು ಏನಾರು ಐತೆ ಟೈರಲ್ಲಿ. ಫೈನಲಿ ಎರಡು ಟೈರ್ ಹೊಸದಾಗಿ ರೆಡಿಯಾಗಿ ನಿಂತಿದೆ. ಅಣ್ಣ ಟೆಸ್ಟ್ ಮಾಡ್ಕೊ ಬಂದರು, ಕಾಸು ಕೊಟ್ಟಿಲ್ಲ, ನಾಳೆ ಕೊಡ್ತೇನೆ ಅಂತ ಹೇಳಿದ್ದೀನಿ. ಅರ್ಜೆಂಟಾಗಿ ಕೆಲಸ ಅರ್ಜೆಂಟಾಗಿ ಆಗ್ಬಿಡ್ಬೇಕು ನಮಗೆ, ಲೇಟ್ ಆಗ್ಬಿಟ್ರೆ ಮಾನಸಿಕ ತೊಂದರೆ ಆಗ್ತದೆ. ಹಾಂ ಹಾಂ. ಸೊ ಗೈಸ್, ಸಂದೇಶನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬಿಟ್ಟು ಮನೆಗೆ ಬಂದಿದ್ದೀನಿ. ಕಾಲು ಸ್ವಲ್ಪ ನೋವಾಗ್ತಾಯಿದೆ, ಸದ್ಯಕ್ಕೆ ಸ್ವಲ್ಪ ಮಲ್ಕೊಳ್ಳುವ ಅಂತ ಆಲಿಸ್ ಇನ್ ಬಾರ್ಡರ್ಲ್ಯಾಂಡ್ ನೋಡ್ತಾ ಇದ್ದೆ. ಸ್ವಲ್ಪ ರೆಸ್ಟ್ ಮಾಡಬೇಕು, ರೆಸ್ಟ್ ಮಾಡ್ತೀನಿ. ಸಂಜೆ ಟೀಗೆ ಹೋಗ್ತೀನಿ, ಆವಾಗ ಸಿಗ್ತೀನಿ. ಗೈಸ್, ನಾನು ಇವಾಗ ಎದ್ದು ಟಿವಿ ನೋಡ್ತಾ ಕೂತಿದ್ದೀನಿ. ಊಟ ಮಾಡೋಕೆ ಹೋಗ್ಬೇಕು, ಒಬ್ಬನೇ, ಭಾಸ್ಕರ್ ಇಲ್ಲ. ಕಾಲು ಈ ಸ್ಥಿತಿ ಇದೆ, it's too painful. ನಿನ್ನೆ ಏನೂ ಆಗಲಿಲ್ಲ, ಬಟ್ ಇವತ್ತು ಸಿಕ್ಕಾಪಟ್ಟೆ ನೋವಾಗ್ತಿದೆ, ಅದಕ್ಕೆ ಮಲಗಿದ್ದೆ. ಇವಾಗಿದ್ದೆ. ಟೈಮು 7:45. ಊಟ ಮಾಡ್ಕೊಂಬರಕ್ಕೆ ಹೋಗಬೇಕು, ನೋಡುವ ಏನಾಗ್ತದೆ. ಆಲಿಸ್ ಇನ್ ಬಾರ್ಡರ್ಲ್ಯಾಂಡ್ ಅಂತ ಸೀರೀಸು ಸಕ್ಕತ್ತಾಗಿದೆ, ನೋಡಿಲ್ಲ ಅಂದರೆ ನೋಡಿ. ನಾನು 2 ಸೀಸನ್ ನೋಡಿ, ಈಗ ಥರ್ಡ್ ಸೀಸನ್ ರಿಲೀಸ್ ಆಗಿದೆ, ನಂಗೆ ಗೊತ್ತೇ ಆಗಿಲ್ಲ. ಸೊ ಫ್ರೀ ಇದ್ನಲ್ಲ ಅಂತ ನೋಡ್ತಾ ಕೂತಿದ್ದೀನಿ. I'm on like episode 2. So guys, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದೆ. ಊಟ ಮಾಡ್ಕೊಂಡು ಬಂದು ಒಂದೆರಡು ಅವರ್ ಆಗಿದೆ. ಸದ್ಯಕ್ಕೆ ಪೊಮೊಗ್ರನೇಟ್ ದಾಳಿಂಬೆ ತಿಂತಾಯಿದ್ದೇನೆ. ನಾನು ಹಾಕಿರೋದು ವೈಟ್ ಶರ್ಟ್ಗೆಲ್ಲ ಆಗ್ಬಿಡ್ತು. ಸೊ ಹೊಟ್ಟೆ ಹಸಿತಾಯಿತು ಅಂತ ದಾಳಿಂಬೆ ತಿಂತಾಯಿದ್ದೀನಿ. ದಾಳಿಂಬೆ ತಿಂದು ಒಂದು ಕಪ್ಪು ಹಾಲು ಅದ ಕಾಫಿ ಮಾಡ್ಕೊಂಡು ಕುಡಿದಿದ್ದು ನಾನು ಮಾಡಿದ್ದು, ಇವತ್ತು ಮಾಡಿಲ್ಲ, ಯಾವತ್ತು ಮಾಡಿದ್ದು ಅಂದರೆ ಮೊನ್ನೆ ಮಾಡಿದ್ದು. ಸದ್ಯಕ್ಕೆ ದಾಳಿಂಬೆ ತಿಂದು ಮುಗಿಸಿ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ಮಲಗಬೇಕು. ನಾಳೆ ಆಫೀಸ್ ಇದೆ, ಸೊ ಲೀವ್ ಕೇಳಬೇಕು. ನಡೆಯೋಕ್ಕಾಗ್ತಾಯಿಲ್ಲ ನನಗೆ. ನೋಡಬೇಕು ಏನು ಮಾಡ್ತಾರೆ ಅಂತ. ಹಿಂಗೆ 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 ನಡಿಬೇಕು. ನಿನ್ನೆ ಭಾಸ್ಕರ್ ಅವರು ನಾನು ಕಾಲು ಗೇಟಾಗಿದೆ ಅಂತ ಪಾದ ತೊಳಿತೀನಿ ಅಂತ ಬಂದ್ಬಿಟ್ಟು ಹಿಂಗಿತ್ತು, ಮುರಿದಾಕ್ಬಿಟ್ರು. ಸೊ ನಾಳೆ ಹೋಗಿ ಅದೊಂದು ತರಬೇಕು. ಸದ್ಯಕ್ಕೆ ಕಾಫಿ ಮಾಡುವ. This one packet is for two people. ನಾನು ಸ್ವಲ್ಪ ತಲೆ ಕೆಟ್ಟೋಗಿರೋದ್ರಿಂದ ಒಬ್ಬನೇ ಹಾಕೊಂಡು ಕುಡಿತಾ ಇದ್ದೀನಿ. ಕಾಫಿ ಪೌಡರ್, ಆಮೇಲೆ ಸ್ವಲ್ಪ ಸ್ವಲ್ಪ ಶುಗರ್. ನಾನು ಶುಗರೇ ಯೂಸ್ ಮಾಡಲ್ಲ, ಮನೆಗೆ ಶುಗರ್ ತಂದೆ ಸುಮಾರು ದಿನ ಆಗಿದೆ. ಶುಗರ್ನ ಕಾಫಿ ಪೌಡರ್ ಜೊತೆ ಹಿಂಗೆ ಮಿಕ್ಸ್ ಮಾಡಿ, then you have to pour the milk. So guys, ನನ್ನ ಕಾಫಿ ರೆಡಿ ಆಗಿದೆ. ಕಾಫಿ ಕುಡಿದು ಮಲಗ್ತೀನಿ. ಸದ್ಯ ಎಲ್ಲ ರೆಡಿ ಮಾಡೋಲ್ಲ ಹೇಳು. ನಮ್ಮಪ್ಪ ಬೆಳಗ್ಗೆ ಈ ಇನ್ಶೂರೆನ್ಸ್ ಆ್ಯಡ್ಗಳೇ ಅರ್ಥ ಆಗಲ್ಲ. ಈಗ ಇನ್ಶೂರೆನ್ಸ್ ಮೇಲೆ 0% GST ಆಗಿದೆ. Life is valuable, take insurance, this that. GST ಕಟಾಕಿನ ಮುಂಚೆ ಇನ್ಶೂರೆನ್ಸು ಬೇಕಿರಲಿಲ್ಲ. ಸೊ GST ಕಟ್ಟಾಗಿರೋದ್ರಿಂದ ಇನ್ಶೂರೆನ್ಸ್ ತೊಗೋಬೇಕು ಅಂತ ದಯವಿಟ್ಟು ಟಿವಿಲಿ ಹೇಳ್ತಾ ಇದ್ದಾರೆ. ದಯವಿಟ್ಟು GST ಇಲ್ಲದೆ ಇನ್ಶೂರೆನ್ಸ್ ತೊಗೊಳ್ಳಿ. GST ಕಟ್ಟಾದಮೇಲೆ life is valuable. GST ಕಟ್ಟಾಕಿನ ಮುಂಚೆ ಇನ್ಶೂರೆನ್ಸ್ ಏನು ಬೇಡ ಬೇಕಾಗಿತ್ತಿಲ್ಲ, ಏನಕ್ಕಂದ್ರೆ GST ಈ ಥರ ಅದ್ರ ಮೇಲೆ. So they showing off cutting off the GST from insurance. ನಾನು ಸದ್ಯಕ್ಕೆ ನನ್ನ ಕಾಫಿ ಎಂಜಾಯ್ ಮಾಡ್ತಾಯಿದ್ದೀನಿ. ಟಿವಿಲಿ ಒಂದು ಆ್ಯಡ್ ಬಂತು, ಅದಕ್ಕೆ ಹೇಳಿದೆ, ಹೇಳ್ಬೇಕನ್ನಿಸ್ತು. ಪಲ್ಲಕ್ಕಿ ವಾದನ ಪ್ರಕ್ರಿಯಾಲೋಲ ತಾಲೀದಲ ಬದ್ಧ ತಾಟಂಕ ಕ್ರೂಶ ವಿಶೇಷಾನ್ವಿತೆ. ಇದು ನಾನು ನನ್ನ ವಾಯ್ಸಲ್ಲಿ ಹೇಳಿರೋದು. ಎಷ್ಟೋ ಜನ ಬರೀ ರಾಜ್ಕುಮಾರ್ ಅದು ಅಂದ್ಕೊಂಡಿದ್ದಾರೆ, ಅದು ವಾಯ್ಸು ಮರ್ಜಾಗ್ಬಿಟ್ಟಿದೆ, ಟಿವಿಲಿ ನೋಡಿಕೊಂಡು ಹಾಡಿದ್ದು. ಸೊ ಇದು ಪೂರ್ತಿ ಶ್ಲೋಕ ನಾನೇ ಹಾಡಿರೋದು. ಚೆಕ್ಔಟ್ ಮಾಡಬೇಕು ಅಂದರೆ Anjan diaries YouTube ಪೇಜಲ್ಲಿರುತ್ತೆ ಅಥವಾ Anjan diaries Instagram ಪೇಜಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ನಾನು ನನ್ನ ದಿನವನ್ನು ನನ್ನ ಹಾಡು ಕೇಳಿಕೊಂಡೇ ಎಂಡ್ ಮಾಡ್ತಾ ಇದ್ದೀನಿ. ಮಾತಿನ ಸಿಹಿದೆ ಕನಸಿನ ಪುಟದಲ್ಲಿ ಕೇವಲ ನಿನ್ನದೇ ಸಹಿದೆ, ಹಣೆಯಲ್ಲಿ ಬರೆಯದ ನಿನ್ನ ಹೆಸರ ಹೃದಯದಿ ನಾನೇ ಕೊರೆದಿರುವೆ, ನಿನಗುಂಟೆ ಇದರ ಕಲ್ಪನೆ. So guys, please check out Anjan Diaries Instagram page. And ಯಾರೆಲ್ಲ ಅಂಜನ್ ಡೈರೀಸಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಯೂಟ್ಯೂಬ್ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. It will help me. ಯಾರಿಗುಂಟು ಶಾದಿ ಭಾಗ್ಯ ಬಾಳ ನನ್. ಇವತ್ತು ಅಷ್ಟೇನು ವ್ಲಾಗ್ ಮಾಡಲಿಲ್ಲ, ಏನಕ್ಕೆ ಅಂದರೆ ಓಡಾಡೋಕ್ಕೆ ಕಾಲು ಸುಯಿನ್ ಟಪಕ್ಕಾಗ್ಬಿಟ್ಟಿದೆ. ಬೆಳಗ್ಗೆ ಹೋಗಿ ಬಿದ್ದಿದ್ದ ಬೈಕಿಗೆ ಹೊಸ ಟೈರ್ ಹಾಕ್ಸ್ಕೊಂಬಂದು ಹೊರಗಡೆ ಊಟಕ್ಕೆ ಹೋಗಿದ್ಬಿಟ್ರೆ ಮನೇಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ ನಾನು. ಸೊ ಈಗ ಸ್ವಲ್ಪ ಎದ್ದು ಹಣ್ಣು ತಿಂದು ಒಂದು ಕಾಫಿ ಮಾಡಿಕೊಂಡು ಕುಡಿತೀನಿ. ಕುಡಿದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ತೊಗೊಂಡು ಮಲ್ಕೋತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.